ನಿಂಗೆ ಗೊತ್ತಾ ಅನು, ನನಗೆ ನಂಬಿಕೆನೇ ಬರ್ತಾ ಇಲ್ಲ ನಾನು ನೀನು ಅಪ್ಪ ಅಮ್ಮ ಆಗೋದ್ವಿ ಅಂತ.
<laughs> ನಮ್ಮ ಮಗಳು ನಮ್ಮ ಮನೆಗೆ ಬಂದ್ಬಿಟ್ಲು.
I love you and I love ಪುಟ್ಟ ಅನು.
ನಾನು ಕೂಡ ನಿಮ್ಮಿಬ್ರನ್ನು I love you.
ನನಗೆ ನಿನ್ನ ಅವಶ್ಯಕತೆ ಇದೆ.
ನನಗೆ ನಿಮ್ಮ ಅವಶ್ಯಕತೆ ಇದೆ.
ಜೀವನ ತುಂಬ ತುಂಬ ಸುಂದರವಾಗಿದೆ.
ಜೀವನ ತುಂಬಾ ಸುಂದರವಾಗಿದೆ.
ಸಂತೋಷದ ಉಡುಗೊರೆ ನಮ್ಮ ಮನೆಗೆ ಬಂದಿದೆ. ಹಣೆ ಬರದಲ್ಲಿ ಮುತ್ತು ಸಿಗುತ್ತೆ ಅಂತ ಬರೆದಿತ್ತು, ಆದರೆ ಸಾಗರನೇ ಬಂದ್ಬಿಟ್ಟಿದೆ.
ಸಂತೋಷದ ಮುಹೂರ್ತ ಇದು. ಜೀವನ ತುಂಬಾ ಸುಂದರವಾಗಿದೆ.
ಜೀವನ ತುಂಬ ಸುಂದರವಾಗಿದೆ. ಈ ಗುರಿ ಖಂಡಿತ ಸುಲಭ ಅಲ್ಲ. ಪ್ರತಿ ಹೆಜ್ಜೆಗೂ ತೊಂದರೆಗಳೇ.
ಪ್ರತಿಯೊಂದು ತೊಂದ್ರೆನ ಅಳಿಸೋಣ. ಜೊತೆಗೆ ಬಡಿಯತ್ತೆ ಎರಡು ಹೃದಯಗಳು.
ಯಾಕಂದ್ರೆ ಹೃದಯ ಬಡಿಯೋ ಮುಹೂರ್ತ ಇದು. ನನಗೆ ನಿನ್ನ ಅವಶ್ಯಕತೆ ಇದೆ.
ನನಗೆ ನಿಮ್ಮ ಅವಶ್ಯಕತೆ ಇದೆ.
ಜೀವನ ತುಂಬ ತುಂಬ ಸುಂದರವಾಗಿದೆ.
ಜೀವನ ತುಂಬಾ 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 ಸುಂದರವಾಗಿದೆ.
ಇವಳು ಏನಾಯ್ತು?
ಹೆದರ್ಬೇಡಿ, ಮಕ್ಕಳು ಯಾವಾಗ್ಲೂ ಹೀಗೆ ನಿದ್ದೆಲಿ ಭಯಪಡ್ತಾರೆ.
ಈ ವಯಸ್ಸಲ್ಲಿ ನಾನು ಹೆದರ್ಕೋತಾ ಇದ್ದೆ. ಅದೇನಂದ್ರೆ ಅನು, ಏನೋ ಒಂದು ರೀತಿ ಭಯ ಇರ್ತಿತ್ತು, ಮನ್ಸಲ್ಲಿ ಸಿಕ್ಕಿರೋದು ಎಲ್ಲಿ ಕಳೆದು ಹೋಗ್ಬಿಡುತ್ತೋ ಅಂತ.
ಮಮ್ಮಿ, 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 ನನ್ನ ಮಗುನ ನೋಡ್ಕೊಳ್ಳಿ. ಮಮ್ಮಿ.
7 ಗಂಟೆ ಆಗೋಯ್ತಾ? ಬಾತ್ರೂಮಲ್ಲಿರ್ಬೇಕು. ಅನು, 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 ಅನು!
ಏನಾಯ್ತು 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 ಹೇಳು.
ಅದು ಬೆಳಿಗ್ಗೆ ಎದ್ದಾಗ ಅನು ಹಾಸಿಗೆ ಮೇಲೆ ಇರ್ಲಿಲ್ಲ. ಬಾತ್ರೂಮಲ್ಲಿ ನೋಡ್ದೆ, ಆಚೆ ಕೂಡ ನೋಡ್ದೆ, ಆದ್ರೆ ಎಲ್ಲೂ ಎಲ್ಲೂ ಕಾಣಿಸ್ತಿಲ್ಲ.
ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಅವಳು ಎಲ್ಲಿ ಹೋಗಿರ್ತಾಳೆ? ಇಲ್ಲೇ ಎಲ್ಲೋ ಇರ್ತಾಳೆ.
ಹಾ?
ಅನು,
ಅನು! ಒಂದ್ ವೇಳೆ ಅವಳಿಗೆ ಇಲ್ಲಿ ಸರಿ ಹೋಗಿಲ್ಲ ಅಂತ ಇಲ್ಲಿಂದ ಹೋಗ್ಬಿಟ್ಲಾ?
ಏನು ಅಂತ ಮಾತಾಡ್ತಿದ್ಯಾ? ಅಲ್ಲ, ಅವಳು ಸಾರಾ ರೂಮ್ಗೆ ಹೋಗಿರ್ಬೇಕು.
ಅಲ್ಲೂ ಇಲ್ಲ, ಅಲ್ಲೂ ಇಲ್ಲ. ಅವಳು ಯಾವ ಕೋಣೆ ಒಳಗಡೆನೂ ಇಲ್ಲ, ಮನೇಲೂ ಎಲ್ಲೂ ಕಾಣಿಸ್ತಿಲ್ಲ.
ಎಲ್ಲೂ ಇಲ್ವಾ?
ನಾನು ಎಲ್ಲ ಕಡೆ ಹುಡುಕ್ದೆ.